ಅವ್ರು ಗಾಂಧಿನೇ ಒಪ್ಪಲ್ಲ ಅವರು ಗಾಂಧಿನ ಒಪ್ತಾರ ಅವರು ಗಾಂಧೀಜಿ ಅವ್ರನ್ನ ಒಪ್ತಾರೆ ಏನ್ರಿ ಅವರು ಈಗ ಏನಾಗಿದೆ ಅವರಿಗೆ ಎಲ್ಲೆಲ್ಲೂ ಕಾಂಗ್ರೆಸ್ ಸರ್ಕಾರ ಐತಿ ಇಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ಆದರೆ ಅದನ್ನ ಟೀಕೆ ಮಾಡತಕ್ಕಂಥದ್ದು ಅದು ಕಾಮನ್ ಆಗಿದೆ ಸೊ ಈ ಥರ ಯಾವುದೇ ಒಂದು ಸರ್ಕಾರಗಳು ಕಾರ್ಯಕ್ರಮ ಅಥವಾ ಯಾವುದೇ ಒಂದು ಪಕ್ಷ ಕಾರ್ಯಕ್ರಮ ಮಾಡಿದ್ರೆ ಎಲ್ಲದಕ್ಕೂ ನಾನೀಗ ಹದಿನಾರು ತಿಂಗಳು ಹದಿನೆಂಟು ಆಯ್ತು ಮಿನಿಸ್ಟರ್ ಆಗಿ ಎಲ್ಲದಕ್ಕೂ ಟೀಕೆ ಮಾಡೋದು ಯಾವುದೇ ಒಂದು ಕಾರ್ಯಕ್ರಮ ಮಾಡಿದ್ರು ಟೀಕೆ ಮಾಡೋದಂತಂದ್ರೆ ಅಂತಂದ್ರೆ ಅವ್ರಿಗೆ ಬೇರೆ ಒಳ್ಳೇದು ಮಾಡಲಿ ಏನು ಮಾಡ್ಬೇಕು ಈಗ ಏನು ಮಾಡೋಣ ಸರ್ಕಾರ ಜಾತ್ರೆ ಮಾಡ್ತಾ ಇದ್ದಾರೆ ಈಗ ಈಗ ನಾವು ಈಗ ನಾವು ಹೇಳಿದ್ರೆ ಮತ್ತೆ ನಾವು ಈಗ ನಾವು ಹೇಳಿದ್ರೆ ಹಗ್ಲಲ್ಲಿ ನೀವು ಏನು ಹೇಳ್ತೀರಿ ಮೋದಿಗೆ ಟಾರ್ಗೆಟ್ ಮಾಡ್ತಾರೆ ಅಂತ ಹೇಳ್ತೀವಿ ಅದೇ ಬಂದಿದ್ದ ಪ್ರಾಬ್ಲಮ್ ನಾವು ಏನು ಈಗ ಆರು ಸಾವಿರದ ಐದುನೂರು ಕೋಟಿ ಕೇಂದ್ರ ಸರ್ಕಾರ ಕೇವಲ ಪಬ್ಲಿಸಿಟಿ ಮೇಲೆ ಖರ್ಚು ಮಾಡಿದೆ ಎಷ್ಟು ರೀ ಆರು ಸಾವಿರ ಐದುನೂರು ಕೋಟಿ ಕೇವಲ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಸರ್ಕಾರ ಅವರ ಹೆಸ್ರು ಮೇಲೆ ಖರ್ಚು ಮಾಡಿದೆ ಕೆ ಇಂಡಿಯಾಗೆ ಕೊಟ್ಟಿರೋದು ಒಂದು ಸಾವಿರದ ಇನ್ನೂರು ಕೋಟಿ ಖೇಲೋ ಇಂಡಿಯಾಗೆ ಈ ದೇಶದಲ್ಲಿ ಕೊಟ್ಟಿರ್ತಕ್ಕಂಥ ಒಂದು ಸಾವಿರದ ಐನೂರು ಕೋಟಿ ಚಿಲ್ಲರೆ ಕೊಟ್ಟಿದ್ದಾರೆ ಸ್ವಂತ ಪಬ್ಲಿಸಿಟಿಗೆ ಆರೂವರೆ ಸಾವಿರ ಕೋಟಿ ಖರ್ಚು ಮಾಡಿದ್ದಾರೆ ಇದು ಯಾರು ಮಾಡ್ತಿದ್ದಾರೆ ಇದು ಖರ್ಚು ಇದ್ರ ಬಗ್ಗೆ ಕೇಳ್ತಾರೆ ಪ್ರಹಾ ಜೋಶಿ ಸಾಹೇಬರಿಗೆ ಪ್ರಹಾದ ಜೋಶಿ ಸಾಹೇಬ್ರಿಗೆ ಕೇಳಿರಿ ಸಂತೋಷ್ ಲಾಡ್ ಅವರು ಹೇಳ್ತಾ ಇದ್ದಾರೆ ಕಳೆದ ಹನ್ನೊಂದು ವರ್ಷದಲ್ಲಿ ಕೇಂದ್ರ ಸರ್ಕಾರ ಮಾಡಿರ್ತಕ್ಕಂಥ ಖರ್ಚಿಗೆ ಖೇಲೋ ಇಂಡಿಯಾಗೆ ನೀವು ಕೊಟ್ಟಿರ್ತಕ್ಕಂಥ ಖರ್ಚು ವ್ಯತ್ಯಾಸ ಏನು ನೂರ ನಲ್ವತ್ತು ಕೋಟಿ ಇರ್ತಕ್ಕಂಥ ಈ ದೇಶದ ಜನಸಂಖ್ಯೆಯಲ್ಲಿ ಕೋಟ್ಯಾಂತ ಕೋಟ್ಯಾಂತ ಯುವ ಜನತೆಗೆ ಏನು ನಾನು ಬಹಳ ಮೆಡಲ್ಗಳು ತಂದು ಕೊಟ್ಟು ಬಿಡ್ತೀನಿ ಇಡೀ ದೇಶದಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಕ್ರಿಯೇಟ್ ಮಾಡ್ತೀನಿ ಅಂತ ಹೇಳಿರ್ತಕ್ಕಂಥ ನರೇಂದ್ರ ಮೋದಿ ಅವರು ಸ್ವಂತ ಆರೂವರೆ ಸಾವಿರ ಕೋಟಿ ಖರ್ಚು ಮಾಡಿದ್ದಾರೆ ಖೇಲೋ ಇಂಡಿಯಾ ಕೇವಲ ಒಂದೂವರೆ ಸಾವಿರ ಕೋಟಿ ಕೊಟ್ಟಿದ್ದಾರೆ ಇದ್ರ ಬಗ್ಗೆ ಚರ್ಚೆ ಮಾಡ್ತಾರೆ ಕೇಳಿ